ಅದೇ ಅದು ಪಲ್ಟಿ ಹೊಡೆಯಲ್ಲ, ಡಬಲ್ ಡೆಕ್ಕರ್ ಬಸ್ಸು ಪಲ್ಟಿ ಹೊಡೆಯಲ್ಲ.
Video video.
ನಾನೇನು ವೀಡಿಯೋನ ಶುರು ಮಾಡಿಲ್ಲ, ಅವ್ರ ವೀಡಿಯೋ ಹಾಯ್ ಗುಡ್ ಮಾರ್ನಿಂಗ್ ಹೇಳ್ತದೆ. ಬೆಳಗ್ಗೆ ಹೋಗಿ ವಾಕ್ ಹೋಗಿ ಏನೇನು ಮಾಡ್ಬತ್ರಿ ಹೇಳ್ರಿ?
ಅದೇ ಒಂದು ವಾಕ್ ಹೋಗಿ ಹಾಲು ತಗೊಂಡು ಬಂದೆ.
ಯಾವುದೋ ಇಲ್ಲಿ ಬೇರೆ ಥರ ಹಾಲಿರುತ್ತೆ. ಎಸ್ತ್ರ ಪ್ಯಾಕೆಟು? ನಮ್ಮ ಥರ ನೀಲಿ ಹಾಲಲ್ಲ, ಏನೋ ಬೇರೆ ಥರ ಇತ್ತಲ್ಲ ರೀ, ಹಸಿರು ಬಿಳಿ ಏನೇನೋ ಮಿಕ್ಸ್ ಹಾಲು. ನಾವು ಆ ಥರ ನೋಡೇ ಇಲ್ಲ. ನಮ್ಮ ಕಡೆ ಎಲ್ಲ ಅದು ಬರೋದೇ ಇಲ್ಲ, ಎರಡೇ ಬರೋದು ನಮ್ಮ ಕಡೆ, ಹಳದಿ ಅಲ್ಲ ಆರೆಂಜ್ ಬ್ಲೂ ಅಷ್ಟೇ ಬರೋದಲ್ಲ.
ಅದು ಬರಲ್ಲ.
ಬೆಳಗ್ಗೆ
ಇದೇನು ಫುಲ್ ಇದಕ್ಕೆ ಕಾಫಿ ಹಾಕೋದು ಬೇಡ.
ಹಾಂ, ಅಷ್ಟಕ್ಕೂ ಹಾಕ್ಬೇಡ್ರಿ, ಆದರೆ ಜಾಸ್ತಿ ಬೇಕು ರೀ ನನಗೆ. ನಿನ್ನೆ ಫಸ್ಟ್ ಬೆಳಗ್ಗೆ ಫಸ್ಟ್ ಡೋಸು ಕಮ್ಮಿ ಕೊಟ್ಟಿದ್ರಿ, ಸೆಕೆಂಡ್ ಡೋಸು ಜಾಸ್ತಿ ಕೊಟ್ರಿ. ಈ ಸಲ ಬೆಳಗ್ಗೆನೇ ಫಸ್ಟ್ ಡೋಸ್ ಜಾಸ್ತಿ ಕೊಟ್ರಿ. ಅದು ಮುಚ್ಚಳ ಹಾಕಿದ್ರೆ ಪುಸ್ ಅಂತ ಉಕ್ಬಿಡುತ್ತೆ, ಅದಕ್ಕೆ ಅಲ್ಲೇ ನಿಲ್ಸಿದ್ದೀನಿ ನೋಡಿ. ಕಾಫಿ ಕುಡಿಯೋಕೆ ಏನೆಲ್ಲ ಜುಗಾಡು ಮಾಡಬೇಕು ಅಂತ ರೀ. ಆ ಕೆಟಲ್ ತೋರ್ಸೋಣ ಚಿನ್ನಿ, ನಿಮ್ಮ ಇಂಜಿನಿಯರಿಂಗ್ ಸ್ಟೂಡೆಂಟ್ಸಿಗೆ ಆ ಕೆಟಲ್ ತೋರಿಸೆ, ಹಿಂಗೂ ಮಾಡಬಹುದಾ ಅಂತ. ಎಲ್ಲ ಎಲ್ಲ ಬಿದ್ದು ಬಿದ್ದು ನಗ್ತಾರೆ.
ಯಾರದ ಐಡಿಯಾ?
ಅದೇ ಅವ್ರು ಯಾರೋ ನಮ್ಮ ಮನೆಯವರ ಫ್ರೆಂಡಿನ ಐಡಿಯಾ ಅಲ್ಲ ರೀ.
ಹ್ಞೂ ಹೌದು.
ಕಾಯ್ತಾ ಕುದೀತಾಯ್ತಾ? ಚೆನ್ನಾಗಿ ಕುದಿಯುತ್ತೆ ರೀ. ಇವತ್ತು ಮನೆಯವ್ರು ಹಾಲು ಉಕ್ಸೇ ಬಿಡ್ತಿದ್ರು, ನನ್ನ ಬ್ಯಾಗೆಲ್ಲ ತೆಗ್ದೇ ಬಿಡ್ತಿದ್ರು. ನಾನು ನಿನ್ನೆ ಕಷ್ಟ ಆವಾಗ ಉಕ್ಕಿರಲಿಲ್ಲ. ಅದು ಎಷ್ಟು ಹೀಟ್ ಇರುತ್ತೆ ಗೊತ್ತಾ?
ಹ್ಞೂ
ಅದು ನಾವು ಹೀಗೆ ಇಳಿಸ್ತೀವಲ್ವ, ಇಳಿಸ್ದಾಗ್ಲೂ 5 ನಿಮಿಷ ಕುದಿಯುತ್ತೆ. ಇಬ್ಬರು ಸೇರಿ ಉಪ್ಸಿ ಉಪ್ಸಿ ಒಂಚೂರು ಮಾತ್ರ ಅಲ್ಲಿ ಇಲ್ಲಿ ಒಂಚೂರು ಬಿತ್ತಷ್ಟೇ, ಏನೂ ಆಗಿಲ್ಲ. ಅದು ಕೆಟಲೆಲ್ಲ ಒಳಗಡೆ ಹಿಡಿದು ಬಿಟ್ಟಿತ್ತು. ಆಮೇಲೆ ಇದು ಬಿಸಿ ನೀರು ಬರ್ತಾಯಿತ್ತು, ಅದೆಲ್ಲ ತೊಳ್ಕೊಂಡು ಮುಖ ತೊಳ್ಕೊಂಡು ಬಂದೆ. ಪಾಪ ಪಕ್ಕದವರು ಯಾರೋ ಎದ್ದರು, ಅವರು ಅದೇ ಅಂತ ಇದ್ರು, ನೀರು ಬರ್ತಾಯಿಲ್ಲ ಅಂತ. ಆಮೇಲೆ ನಾನು ಅಲ್ಲೇ ಫೋನ್ ಮಾಡಿದೆ ನಮ್ಮ ಮನೆಯವರಿಗೆ.
ಅಯ್ಯಯ್ಯೋ, ಬಾಟ್ಲು ಸೋರ್ತಾಯ್ತಾ? ನೀರು ಬಿಡೋದಕ್ಕೆ ಹೇಳಿ ಬಂದರು ಕೆಳಗಡೆ ಹೋಗಿ. ನಮಗಿಲ್ಲಿ ಏನು ಗೊತ್ತಾ, ಇದರಲ್ಲಿ ಏನೂ ಇಲ್ಲ ವ್ಯವಸ್ಥೆ. ಅಂದರೆ ನೀರು ಕುಡಿಯೋದಕ್ಕೊಂದು ನೀರು ಜಗ್ಗಿಲ್ಲ, ಒಂದು ಲೋಟ ಇಲ್ಲ, ಏನೂ ಇಲ್ಲ. ನಿನ್ನೆ ರಾತ್ರಿ ಊಟ ಮಾಡ್ತಾಯಿದ್ದೀವಿ ನಾವು, ಕಾರಲ್ಲೇ ನೀರು ಬಿಟ್ಟು ಬಂದಿದ್ದೀವಿ. ಮಾತು ಹೋಗಿ ಕಾರಲ್ಲೇ ನೀರು ತಗೊಂಡು ಬಂದರು. ನಾನಂತೂ ಇಲ್ಲಿ ಬಂದಾಗಿದ್ದ ನನಗೆ ಇವತ್ತೊಂಚೂರು ಕಮ್ಮಿ ಆಗಿದೆ ಇದು. ಇಲ್ಲೆಲ್ಲ ಹೀಟ್ ಬರ್ನ್ ಆಗಿದೆ, ಅವಳಿಗೂ ಆಗಿದೆ. ಇಬ್ಬರದು ಏನೋ ಫುಡ್ ವ್ಯತ್ಯಾಸ ಆಯಿತೋ ಏನೋ ಗೊತ್ತಿಲ್ಲ, ಹಾಗಾಗಿದೆ. ರೀ ಇದನ್ನೇ ಹಾಕ್ಬಿಡಿ, ಮ್ಯಾಟ್ ಹಾಕ್ಬಿಡಿ. ಹ್ಞೂ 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 AC ಹಾಕಿರ್ತಾರಲ್ಲ, ನೀರೆಲ್ಲ ಫ್ರಿಜ್ಜಲ್ಲಿ ಇಟ್ಟಂಗಾಗಿದ್ದಾವೆ. ಓಕೆನಾ?
ಹ್ಞೂ.
ಅಪ್ಪ, ನಮ್ಮನೆಯವರಂತೂ ಅದು ಹಂಗೆ. ನಾನಂತೂ ಬೆಡ್ಶೀಟು ಒಳಗೆ ಹೊಕ್ಕೊಂಡೇ ಮಲಗಿದ್ದೆ ನಾನು, ಹೊರಗೆ ಮುಖನೂ ತೆಗಿಲಿಲ್ಲ ಆ ಥರ.
ಈ ಬೆಡ್ಶೀಟ್ ಹೊತ್ಕೊಂಡೆ ಸರಿ ಆಗಲ್ಲ.
ಯಪ್ಪ, ಅವಳು ಇದ್ರದ್ದೇ ಹೊತ್ಕೊಂಡ್ಲು, ನಾನು ಅದ್ರ ಮುಟ್ಟೋದೂ ಇಲ್ಲ ಅಂದೆ ನಾನು. Thank you. ಬಂತು ನೀರು, ಬಂತು. ಯಾರೋ ನೀರು, ನಾನೇ ನೀರು ಬಿಟ್ಟು ಬಂದುಬಿಟ್ಟಿದ್ದೀನ ಅಂತ. ನೀರು ಕುಡ್ಕೊಂಡು ಕಾಫಿ ಕುಡಿದು
ಮುಂದಿನ ಪಯಣ ಪಯಣಕ್ಕೆ ಹೋಗೋಗ್ರಿ.
ಮುಂದಿನ ಪಯಣ ಎಲ್ಲಿಗೆ ಅಂತ ಗೊತ್ತಿಲ್ಲ. ಪಯಣ ಹೋದರೆ ಹೆಂಗೆ, ಹಾಗೆ ಹೋಗೋದಾ ಹಿಂಗೆ ಹೋಗೋದಾ ನೋಡಿ. ನಿನ್ನೆ ನಾವು ಬರಬೇಕಿದ್ರೆ ಪಯಣ ಅಂತ ಇದೆ, ಇದು ಧರ್ಮಸ್ಥಳ. ನನಗೂ ಗೊತ್ತಿಲ್ಲ, ನಾನು ವಿಡಿಯೋ ನೋಡಿದ್ದು ವೀರೇಂದ್ರ ಹೆಗ್ಡೆವ್ರದ್ದೇ ಅನ್ಸುತ್ತೆ, ವಿಂಟೇಜ್ ಕಾರು ಮ್ಯೂಸಿಯಮ್ಮು. ಅಲ್ಲಿಗೆ ಹೋಗೋಣ ಅಂತ. ಆದರೆ ನಮ್ಮನೆಯವರು ಬಂದುಬಿಟ್ಟಿದ್ವಿ, ಅದು ಹೈವೇ, ಅದು ಅಂದರೆ ನಿಲ್ಲಿಸಿದ್ರು, ಮತ್ತು ಹಾಗೆ ಹೈವೇಗೆ ಎಂಟ್ರಾದ್ರು ಅವರು.
ಎಕ್ಸ್ಪ್ರೆಸ್ ವೇ.
ಎಕ್ಸ್ಪ್ರೆಸ್ ಅದು 5 ಕಿಲೋಮೀಟ್ರು ಬರಬೇಕು ವಾಪಸ್ ಯೂ ಟರ್ನ್ ತಗೊಂಡು ಬರೋದಿದ್ದರೆ. ಆಮೇಲೆ ಮತ್ತೆ ಬೇಡ ನಡೀರಿ ಅಂದೆ, ಮತ್ತೆಂತ ಹಾಕಿ ಬರೋದು ಅಂತ ಹೇಳಿ. ಅದು ಬೇರೆ ನಾವು ಮತ್ತು ಇವಳಿಗೂ ಎಲ್ಲ ಕೆಲಸ ಸುಮಾರಿತ್ತಲ್ಲ, ಹಾಗಾಗಿ ಇವತ್ತು ಕಾಲು ನೋವು ಆ ಥರದ್ದೇನೂ ಇಲ್ಲ. ಕಾಫಿ ಕುಡಿದು ನೀರು ಬಂದ್ ಮಾಡಿರಿ, ಎಲ್ಲಿಗೋ ನೀರು ಬಿಟ್ಟಿದೆ ನೀವು. ಟಾಯ್ಲೆಟಿಂದಕ್ಕೂ ನೀರು ಬೀಳೋ ಸೌಂಡ್ ಹಂಗೆ ಕೇಳುತ್ತೆ.
ಟಾಯ್ಲೆಟಿಗೂ
ಹ್ಞೂ ನಾವು ಹೋಗೋ ರೋಡಲ್ಲೇ ಪಯಣ ಆದರೆ ಹೋಗ್ಬೋದು, ಕೇಳಿ ನೋಡೋಣ. ಆಟೋದವ್ರನ್ನ ಕೇಳಬೇಕಲ್ಲ.
ನಾವು ಇದು ಹಾಕೊಂಡು ಹೋಗೋಣ, ಕಂಡ್ರೆ ನಿಲ್ಸ್ಕೊಳ್ಳೋಣ.
ಹ್ಞೂ ಗೂಗಲ್ ಮ್ಯಾಪ್ ನಾವು ಹೋಗೋ ರೋಡಲ್ಲಿ ಇಲ್ಲ ಅನ್ಸುತ್ತದು.
ಶ್ರೀರಂಗಪಟ್ಟಣ ಹೋಗ್ತಿರ್ತಾನೆ.
ಶ್ರೀರಂಗಪಟ್ಟಣ ಹೋಗಿ ಹೋಗೋಣ ರೀ.
ಅದೇ ರೋಡಲ್ಲಿ ಇದು. ಹಾಂ, ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೋಡಿ.
ಹ್ಞೂ ನನ್ನ ಫ್ರೆಂಡ್ ಒಬ್ಳು ಇದ್ದಾಳೆ, ಎಲ್ಲಿ ಅಂತ ನಂಗೆ ನೆನಪಿಲ್ಲ, PUದವಳು. ಹ್ಞೂ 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 ಬಿಸಿ ಬಿಸಿ ಇದೆ ಇವತ್ತು. ನಿನ್ನೆ ಎಷ್ಟು ಬಿಸಿ ಇರಲಿಲ್ಲಲ್ಲ ರೀ.
ಹ್ಞೂ.
Hello, good morning, welcome back to the channel Krupa Malnad. ನಾನು ಕೃಪಾ. ನಾನು ಕುತ್ಕೊಂಡು ಎಡಿಟಿಂಗ್ ಮಾಡ್ತಾ ಇದ್ದೆ. ಹಾಗೆಯೇ ಚಿನ್ನಿನೂ ಕೂಡ ಅವಳು ಕಾಲೇಜಿಗೆ ಹೋಗಿರಲಿಲ್ಲಲ್ಲ, ಅವಳು ನೋಟ್ಸ್ ಬರ್ಕೊತಾ ಇದ್ಲು. ಹಾಸ್ಟೆಲಿಗೆ ಹೋಗಿ ಒಬ್ಬಳ ಹತ್ರ ನೋಟ್ಸ್ ಇಸ್ಕೊಂಡು ಬಂದ್ಲು, ನೋಟ್ಸ್ ಬರಿತಾ ಇದ್ಲು. ನಮ್ಮನೆಯವರು ವಾಕ್ ಹೋಗಿದ್ರಲ್ಲ, ಹಾಗೆ ಹೋದವ್ರು ತಿಂಡಿ ತಿಂದು ನಮಗೂ ಕೂಡ ತಿಂಡಿ ತೊಗೊಬಂದ್ರಂತೆ. ಇವರು ರೆಡಿಯಾಗಿ ಹೋಗೋ ಥರ ಕಾಣೋದಿಲ್ಲ ಅಂತ ಹೇಳಿ, ನಾನು ಯಾವಾಗಲೂ ಸಿಂಗಲ್ ಇಡ್ಲಿ ತಿನ್ನೋದ್ರಿಂದ ನಂಗೆ ಸಿಂಗಲ್ ಇಡ್ಲಿ ತಂದಿದ್ದರು. ಚಿನ್ನಿಗೆ 2 ಇಡ್ಲಿ ತಂದಿದ್ದರು. ಆಮೇಲೆ ಅದೇನೋ ಅಂದ್ಲು ಚಿನ್ನಿ, ಅದು ಫೋನ್ ಮಾಡಿದರು, ಎಂಥದೋ ಒಂದು ಬೋಂಡ ತಂದಿದ್ರಪ್ಪ, ನನಗೆ ಕ್ಯಾಬೇಜ್ ಬೋಂಡ ಸಿಗುತ್ತೆ ಡ್ಯಾಡಿ ತನ್ನಿ ಅಂತ ಹೇಳಿದ್ಲು. ಅದನ್ನು ತೊಗೊಬಂದಿದ್ರು. ನಂಗೆ ಅದಷ್ಟು ಇಷ್ಟ ಆಗಲಿಲ್ಲ, ನಾನು ಚಿನ್ನಿಗೆ ಕೊಟ್ಟೆ. ಇಡ್ಲಿ ಮಾತ್ರ ತುಂಬ ಚೆನ್ನಾಗಿತ್ತು. ಇಲ್ಲಿ ತಟ್ಟೆ ಇಡ್ಲಿ ಹೆಂಗಿರುತ್ತೆ ಅಂದರೆ ಒಳ್ಳೆ ರಬ್ಬರ್ ಥರ ಇರುತ್ತೆ. ಅವರು ಇದನ್ನು ಹಾಕಿರ್ತಾರೆ ಅನಿಸುತ್ತೆ, ಏನದು ಸಾಬುದಾನ. ನಮ್ಮನೆಯವ್ರು ಅದೇ ಅಂತಿದ್ರು, ನೀನು ಒಂದ್ಸಲ ಈ ಥರ ಮಾಡೆ ಅಂತಿದ್ರು. ನಮ್ಮನೆಯವರು ಈಗ ತರೋದ್ಕಿಂತ ಮುಂಚೆ ತಿಂಡಿ ತಿಂದಿದ್ದಾರಲ್ವಾ ನನ್ನ ಇಡ್ಲಿನ, ಆಮೇಲೆ ಮತ್ತೆ ಹೋಗಿ ರೈಸ್ ಬಾತ್ ಅಂತ ತಿಂದು ಮತ್ತೆ ಒಂದು ಅರ್ಧ ಇಡ್ಲಿ ತಿಂದು ಬಂದ್ರಂತೆ. ಅವ್ರಿಗೆ ಹಾಗೇನೆ ಒಂಥರ. ಬೆಳಗ್ಗೆ ಈಗ ನಾವು ತಿಂಡಿ ತಿನ್ಬೇಕಿದ್ರೆ ಹತ್ತತ್ರ 8 ಗಂಟೆನೂ ಆಗಿತ್ತೋ ಇಲ್ವೋ ಗೊತ್ತಿಲ್ಲ. ನಮ್ಮನೆಯವ್ರು ಹೇಳಿ ಹೋಗಿದ್ರು ಸ್ನಾನ ಮಾಡಿ ಎಲ್ಲ ರೆಡಿಯಾಗಿರಿ ಅಂತ. ನಾನು ಕುತ್ಕೊಂಡು ಎಡಿಟಿಂಗ್ ಮಾಡ್ತಾ ಕುತ್ಕೊಂಡೆ. ಇವತ್ತೇನು ಅರ್ಜೆಂಟ್ ಇರಲಿಲ್ಲಲ್ಲ, ಆರಾಮಾಗಿ ಹೊರಡೋಣ ಅಂತೇಳಿ ಬೇಕಾದಷ್ಟು ಟೈಮ್ ಕೂಡ ಇತ್ತು. ನಾವು ಇವತ್ತು ಒಂದಿನ ಮೈಸೂರಲ್ಲಿ ಇರೋದು ಅಂತಲೇ ಬಂದಿದ್ವಿ. ಆದರೆ ಎಲ್ಲ ನೋಡಿ ಆಯ್ತಲ್ವ, ಮತ್ತು ನಮ್ಮನೆಯವರು ಹೊರಡೋಣವಾ ಹೊರಡೋಣವಾ ಅನ್ನೋದಕ್ಕೆ ಶುರು ಮಾಡಿದ್ರು. ನಾವೇನು ಪ್ಲ್ಯಾನ್ ಮಾಡಿ ಆ ಥರ ಏನೂ ಬಂದಿರಲಿಲ್ಲ, ಸುಮ್ಮನೆ ಬರೋಣ ಅಂತ ಬಂದಿದ್ದು ಅಷ್ಟೇ. ಇನ್ನು ಯಾವ್ದಾದ್ರು ಪ್ಲೇಸಸ್ಗಳನ್ನ ಬಿಟ್ಟಿದ್ದೀವಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ನೆಕ್ಸ್ಟ್ ಸಲ ಬಂದಾಗ ಯಾರಾದರೂ ಮೈಸೂರವ್ರು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ನೆಕ್ಸ್ಟ್ ಸಲ ಬಂದಾಗ ಅದನ್ನೆಲ್ಲ ನೋಡಬಹುದು ಅಂತ ಹೇಳಿ. ಜಗನ್ಮೋಹನ ಪ್ಯಾಲೇಸ್ ಒಂದು ನೋಡಬೇಕಾಗಿತ್ತು, ಅದೊಂದು ಮಿಸ್ ಆಯಿತು ನಮಗೆ. ಬಂದ ಮೇಲೆ ಗೊತ್ತಾಯ್ತು, ಯಾಕಂದರೆ ಅವ್ರು ನಮ್ಮನೆಯವರು ಹೋದ ಸಲ ಬಂದಾಗ ಹೋಗಿದ್ದರು, ಅಲ್ಲಿಗೊಂದು ಹೋಗಬೇಕಾಗಿತ್ತು ಅಂತ ಅನ್ನಿಸ್ತು ನನಗೆ. ಇನ್ನೊಂದು ಸಲ ಮೈಸೂರು ಪ್ಯಾಲೇಸನ್ನ ಈ ಟೈಮಲ್ಲಿ ನೋಡಬೇಕು ಅನ್ನಿಸ್ತಾ ಇತ್ತು, ದಸರಾ ಟೈಮಲ್ಲಿ. ಮತ್ತು ಚಿನ್ನಿ ಹೇಳ್ತಾ ಇದ್ಲು ಆನೆದು ಇದೆಲ್ಲ ಪ್ರಾಕ್ಟೀಸ್ ನಡೀತಾ ಇರುತ್ತೆ, ಅದನ್ನು ಬೇಕಿದ್ದರೆ ನೋಡಿ ಅಂತಲೂ ಹೇಳಿದ್ಲು. ನಾವು ಅದೇ ಯಾವುದಕ್ಕೂ ಹೋಗಲೇ ಇಲ್ಲ. ಇದಿಷ್ಟು ತಿರುಗಾಡೋದ್ಕೇ ಸಾಕಾದಂಗಾಯಿತು. ಇನ್ನೂ ಒಂದು 2-3 ದಿನ ಇದ್ದಿದ್ರೆ ಇನ್ನೂ ಎಲ್ಲ ಕಡೆ ನೋಡಿಕೊಂಡು ಹೋಗಬೇಕಾಗಿತ್ತು. ಈಗ ನಮ್ಮ ಪಯಣ ಊರ ಕಡೆ ಶುರುವಾಯಿತು. ಲಗೇಜೆಲ್ಲ ಒಂದು ಸಲ ನೋಡ್ಕೋಬೇಕಲ್ಲ, ಏನೇನಿದೆ ಏನಿಲ್ಲ ಅಂತ ಹೇಳಿ ಎಲ್ಲ ಬೆಳಗ್ಗೆನೇ ಎದ್ದವಳು ಕ್ಲೀನ್ ಮಾಡಿ ಇಟ್ಟಿದ್ದೆ. ಈಗೆಲ್ಲ ಒಳಗಡೆ ಪ್ಯಾಕ್ ಮಾಡಿದೆ. ಚಿನ್ನಿದು ಅಷ್ಟೇ ಸುಮಾರು ಬಟ್ಟೆಗಳಿತ್ತು, ಅವಳು ಶಾಪಿಂಗ್ ಮಾಡಿರೋದೆಲ್ಲ ಕಾರಲ್ಲೇ ಇತ್ತು. ಹೇಳಿದೆ ಅವಳಿಗೆ ನಿನ್ನೆ ಸಂಜೆ ಒಯ್ದು ಇಟ್ಟು ಬರೋಣ ರಾತ್ರಿ ಅಂತ ಹೇಳಿ, ಇಲ್ಲ ಇಲ್ಲ ಬೆಳಗ್ಗೆನೇ ಹೋಗೋಣ ಅಂತ ಹೇಳಿದ್ಲು. ಯಾಕಂದರೆ ಅಲ್ಲಿ ಹೋದರೆ ವಾರ್ಡನ್ ಕೇಳ್ತಾರಲ್ವ, ಯಾಕೆ ಇಲ್ಲೇ ಇದೆಯಾ ಏನು ಎತ್ತ ಅಂತ. ಅದಕ್ಕೆ ಬೇಡ ಅಂತ ಬೆಳಗ್ಗೆ ಅವಳು ಹಾಸ್ಟೆಲಿಗೆ ಹೋದಾಗೂ ವಾರ್ಡನ್ ಯಾರೂ ಇರಲಿಲ್ಲಂತೆ. ಬೇಗ ಹೋಗಿ ಅವಳ ಫ್ರೆಂಡ್ ಹತ್ರ ನೋಟ್ಸ್ ಇಸ್ಕೊಂಡು ಹಾಗೆ ಓಡಿ ಬಂದು ಹೇಳಿ, ಇಲ್ಲಾಂದರೆ ಮತ್ತೆ ಸೈನ್ ಹಾಕು ಅದು ಇದು ಏನೇನೋ ಅವ್ರದ್ದೊಂದು ಪ್ರೊಸೀಜರ್ ಇರುತ್ತಲ್ವ.
ಹಾಂ, ಬರುತ್ತೆ. ಹೋಗಿದ್ದು ಬಂದೆ. ಇಲ್ಲ, ಕಾಫಿ ಕಾಫಿ ಎಲ್ಲಿದೆ?
ಅಲ್ಲ, ನಂಗೆ ಇಷ್ಟು ಬೇಡ ಸದ್ಯ.
ನಿಂದು ನೀನು ಹತ್ರನೇ ಇಟ್ಕ. ಇದೆಲ್ಲ ಇದು ಹಿಂದ್ಗಡೆ, ಇದನ್ನ ನೀನು ಹಿಂದ್ಗಡೆ ಕೂರ್ತೀಯಲ್ಲ, ಅಲ್ಲೇ ಹಾಕು.
ಹಾಂ,
ಇದು ನಿನ್ನ ಕಾಲ ಹತ್ರ ಇಟ್ಕ.
ಇದು
ಇದನ್ನ ಹಿಂದ್ಗಡೆನೇ ಹಾಕ್ರಿ ಡಿಕ್ಕಿಗೆ.
ಇದು ಇದು
ಇದು ಡಿಕ್ಕಿನ?
ಅಲ್ಲ ಬೇಡ, ಇದು ಕಾಲ ಹತ್ರ ಇಡ್ರಿ.
ಇದು
ಯಾವುದು ಅದು ನಿನ್ನ ಹತ್ರನೇ ಪಕ್ಕ ಜಾಗದಲ್ಲಿ. ರೂಮ್ ಖಾಲಿ ಮಾಡ್ಕೊಂಡು ಈಗ ಹೊರಟ್ವಿ. ಚಿನ್ನಿನ ಹಾಸ್ಟೆಲ್ಲಿಗೆ ಕಳಿಸ್ಬಿಟ್ಟು, ಅವಳಿಗೆ 11 ಗಂಟೆಗೆ ಕ್ಲಾಸ್ ಅಂತೆ. ಹಾಗಾಗಿ ಅವಳನ್ನ ಬಿಟ್ಟು ಈಗ ಹೊರಡೋ ಟೈಮ್. ಚಿನ್ನಿ ಹಾಸ್ಟೆಲ್ ಬಂದೇ ಹೋಯ್ತು. ನಮ್ಮ ಮನೆಯವ್ರು ಬೆಳಗ್ಗೆಯಿಂದ ಎಷ್ಟು ವಾಕ್ ಮಾಡಿದ್ದಾರೆ ಗೊತ್ತಾ? ರೂಮಲ್ಲಿದ್ದರೆ ನಮ್ಮಿಬ್ರದ್ದು ಜಗಳ ಆಗುತ್ತಾ ಅಂತನೋ ಏನೋ ಗೊತ್ತಿಲ್ಲ. ಈ ಹೊರಡೋ ಟೈಮಿಗೆ ಮಾತ್ರ ಬಂದಿದ್ದಾರೆ. ನನಗೆ ಥಂಡಿ ಆಗಿಬಿಟ್ಟಿದೆ, ವಾಯ್ಸ್ ಚೇಂಜ್ ಆಗಿದೆ, ನೀರು ಅಲ್ಲಿ ಇಲ್ಲಿ ಕುಡ್ದಲ್ಲ ಅದಕ್ಕೆ.
ಬಾರ
ಒಂದು ರಾಶಿ ಲಗೇಜ್ ಇದೆ. ಫಸ್ಟ್ ಹಾಸ್ಟೆಲಿಗೆ ಹೆಂಗೆ ಬಿಡಕ್ಕೆ ಬಂದಿದ್ವೋ ಅಷ್ಟೇ ಲಗೇಜ್ ಇದೆ. ಈಗ ತೋರಿಸ್ತೀನಿ ನಿಮಗೆ.
ಆಯ್ತಾ ಮಗ?
ಅಲ್ವಾ?
ಹ್ಞೂ, ಆಮೇಲೆ ತಗೊಂಡು
ಹಾಂ, ಆಗ್ತಾ ಇದೆಯೇ?
ಹ್ಞೂ, ಹಾಂ ಹಾಂ
ಹಾಂ, ಆಗ್ತಾ ಇದೆಯಲ್ಲ?
ಹಾಂ ಸರಿ ಸರಿ ಮಗ. ಹಾಂ,
ಹ್ಞೂ, ಬಾಯ್
ಹ್ಞೂ, ಬಾಯ್ ಬಾಯ್.
ಬಾಯ್. ಎಷ್ಟು ಗಂಟೆಗೆ ಕ್ಲಾಸು?
11
ಒಂದು ಗಂಟೆ ಟೈಮ್ ಇದೆ.
ಎಂತ ಮಾಡ್ತೀಯಾ? ಬರಿಕೋಬೇಕಾ ನೋಟ್ಸು?
ಬರ್ತಾಯ್ತು.
ಹಾಂ,
ಬ್ಯಾಗ್ ಪಟ್ಟೆ ಜೋಡಿಸ್ಕೊತೀನಿ.
ಸರಿ ಮಗ, ಬರೋದಾ?
ಹಾಂ, ಬಾಯ್.
ಆಲ್ the best ಮಾ, ಚಂದ ಓದು.
ಹಾಂ ಹಾಂ, ಬಾಯ್.
ಹ್ಞೂ
ಇನ್ನು ಒಂದೇ ವರ್ಷ ಅಂತ ನಾವು ಫೀಸ್ ಕಟ್ಟಕ್ಕೆ ಬರೋದು. ಏನಿಲ್ಲಪ್ಪ,
ಮುಗೀತು ನನ್ನ ಸೆಮ್ಮು.
ನಂದು ಒಂಚೂರು ಚಾಚು ತಪ್ಪಬೇಕು.
ಬಾಯ್
ಬಾಯ್ ಮಾ,
ಆಗಿಲ್ಲ. ಹಾಂ,
ಬರೋದಪ್ಪ.
ಬಾಯ್ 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 ಬಾಯ್.
ಹ್ಞೂ. ವಿಸ್ಮಯನ್ ಕೇಳಿದೆ ಅನ್ನ, ವಿಸ್ಮಯನ್ನ.
ಹಾಂ ಹಾಂ,
ಹ್ಞೂ, ಗೂಗಲ್
ಹಾಂ, ಇದಕ್ಕೆ ಏನಕ್ಕೆ
ಇಲ್ಲ ಹಾಕ್.
ಶ್ರೀರಂಗಪಟ್ಟಣನ?
ಅಲ್ಲಿಂದ ಬಂದ್ವಿ. ಇಲ್ಲಿ ಹಳ್ಳಿ ಮನೆ ಅಂತ ಒಂದು ಹೋಟೆಲ್ ಇದೆ. ನಾವು ಹೋದ ಸಲ ಚಿನ್ನಿ ಅಡ್ಮಿಷನಿಗೆ ಬಂದಾಗ ಇಲ್ಲಿ ಊಟ ಮಾಡಿದ್ವಿ. ನಮಗೆ ಶಾವಿಗೆ ಎಲ್ಲ ಕೊಟ್ಟಿದ್ರು, ಒತ್ತು ಶಾವಿಗೆ ಎಲ್ಲ. ಇದು ನಾನು ಕೇಳ್ದಂಗೆ ಸುದೀಪ್ ಅವರದ್ದು ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆ. ಯಾರಿಗಾರು ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಹೀಗೆ ನೋಡಿದ್ದು ಅಷ್ಟೇ, ಇನ್ಸ್ಟಾದ್ರಲ್ಲೋ ಯಾವುದ್ರಲ್ಲೋ ನೋಡಿದ್ದು. ಹೈವೇ ಪಕ್ಕನೇ ಇದೆ. ನನಗೆ ಅಲ್ಲಿ ಭತ್ತದ ತೋರಣ ಇತ್ತು, ನೋಡಿದ್ದೆ ನಾನು. ಅದನ್ನು ತರೋಣ ಅಂತ ಹೋದ್ವಿ. ಆಮೇಲೆ ಏನಾಯಿತು ಅನ್ನೋದನ್ನು ನಿಮಗೆ ಕೂಡ ಹೇಳ್ತೀನಿ. ಭತ್ತದ ತೋರಣ ಸಿಕ್ತೋ ಇಲ್ಲವೋ ಅನ್ನೋದನ್ನು ಹೇಳ್ತೀನಿ.
ಹಳ್ಳಿ ಮನೇಲಿ ಇದ್ರ ತೋರಣ ಸಿಗುತ್ತಲ್ವಾ, ಕೇಳಿದ್ವಿ. ಅಲ್ಲಿ ಒಂದಿತ್ತು, ಅದು ಪೀಸು ಚೆನ್ನಾಗಿರ್ಲಿಲ್ಲ. ಹಾಗಾಗಿ ಭತ್ತ ತೋರಣ ತಗೊಂಡ್ಲಿಲ್ಲ. 400 ರೂಪಾಯಿ ಅಂತೆ, ಯಾರಿಗಾದ್ರೂ ಬೇಕಾದ್ರೆ ನೋಡಿ. ತುಂಬ ತೆಳು ಇತ್ತು, ಮತ್ತೆ ಕೆಲವೊಂದು ಕಡೆ ಎಲ್ಲ ಹೋಗಿತ್ತು. ಬೇರೆ ಪೀಸ್ ಇದ್ರೆ ತೋರಿಸು ಅಂದೆ, ಇಲ್ಲ ಖಾಲಿಯಾಗಿದೆ ಅಂದರು. ಏನು ಅದೃಷ್ಟ ಗೊತ್ತಾ ನನಗೆ, ನಾವು ನಿಜವಾಗ್ಲೂ ಇಲ್ಲಿ ಬರ್ಬೇಕಿದ್ರೆ ಇಲ್ಲಿ ನಾವು ಈ ರೋಡಲ್ಲಿ ಬಂದಿಲ್ಲಲ್ಲ, ಹಂಗಾಗಿ ಗೊತ್ತಾಗಿಲ್ಲ. ನಿನ್ನೆ ಪಯಣ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡ್ವಿ ಅಲ್ಲ, ನೋಡಿ ಪಯಣ ಇಲ್ಲೇ ಇದೆ. ನಮ್ಮ ಅದೃಷ್ಟಕ್ಕೆ ಇಲ್ಲಿಗೆ ಬರೋ ಅದೃಷ್ಟ ಇತ್ತು ಅನ್ಸುತ್ತೆ. ಅದಕ್ಕೇನೆ ನಾವಲ್ಲಿ ಹಳ್ಳಿ ಮನೆ ನಿಲ್ಸಿ ಹಿಂಗೆ ಹೊರಡ್ಬೇಕಿದ್ರೆ ಕಾಣ್ತು, ಮತ್ತೆ ಹಿಂಗೆ ಇಲ್ಲೇ ತಗೊಬಂದ್ವಿ. ಹಂಗೆ ಯೂಟರ್ನ್ ತಗೊಳಕ್ಕೆ ತುಂಬಾ ಇದಾಗುತ್ತೆ, ಹಾಗಾಗಿ ಇಲ್ಲೇ ಇಳಿದು ಇಲ್ಲೇ ಹೋಗೋಣ ಅಂತ ಇಲ್ಲೇ ಕಾರ್ ಪಾರ್ಕ್ ಮಾಡಿ ಪಯಣಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಪಯಣದಲ್ಲಿ ಏನೇನಿದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ನಂಗೆ ನಿಜ ಹೋಗ್ಬೇಕು ಅಂತ ಅನ್ಸಿತ್ತು, ನಮಗೆ ಪಯಣಕ್ಕೆ ಹೋಗೋ ಅದೃಷ್ಟ ಇದೆ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಮೊಬೈಲ್ ಇದೆಯಾ?
ಬೆಂಗಳೂರಿಗೆ ಅದೇ ಅದು ಪಲ್ಟಿ ಹೊಡೆಯಲ್ಲ, ಅದು ಡಬಲ್ ಡೆಕ್ಕರ್ ಬಸ್ಸು ಪಲ್ಟಿ ಹೊಡೆಯಲ್ಲ.
ಫೋಟೋ ತಕ್ಕೊಳ್ಳೋಣಲ್ಲ ಆಮೇಲೆ.
ನಾನು ನಿನ್ನೆಯಿಂದ ಇದನ್ನು ಕನ್ವರಿಸ್ತಾ ಇದ್ದೆ. ನಾನು ಕೆಲವೊಂದು ವೀಡಿಯೋಗಳಲ್ಲಿ ಇದನ್ನು ನೋಡಿದ್ದೆ, ಹಾಗಾಗಿ ಹೋಗೋಣ ಅಂತ ತುಂಬ ಹೇಳ್ತಾ ಇದ್ದೆ. ನಿನ್ನೆ ಇದ್ರ ಎದುರುಗಡೆನೇ ಹೋಗಿದ್ವಿ, ನಮಗೆ ನಿನ್ನೆ ಬರೋ ಅದೃಷ್ಟ ಇರಲಿಲ್ಲ, ಇವತ್ತು ಬಂದ್ವಿ. ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಮಕ್ಕಳಿಗೆ ಫ್ರೀ ಇದೆ, 10-12 ವರ್ಷದವರೆಗಿನ ಮಕ್ಕಳಿಗೆ ಅನಿಸುತ್ತೆ. ಸ್ಕೂಲ್ ಮಕ್ಕಳೇ ತುಂಬ ಜನ ಇದ್ದರು ನಾವು ವಾಪಸ್ ಬರಬೇಕಿದ್ರೆ. ಇಲ್ಲಿಂದ ಶುರುವಾಗಿರೋದು ಫಸ್ಟು ಒಂದು ತೋರಿಸ್ದೆ ಗೊತ್ತಾ, ಹಳಿ ಬಂಡಿ ಅಂತ. ನಮ್ಮ ಹಳೆ ಮನೇಲಿ ಇಟ್ಟು ಪೂಜೆ ಮಾಡ್ತಾರೆ. ನೀವು ನನ್ನ ಯಾವುದು ಗಣಪತಿ ಹಬ್ಬದ ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ, ಅದು ಕೂಡ ಅಲ್ಲೇ ಇತ್ತು. ನಂಗೆ ಅದು ನೋಡಿ ಖುಷಿ ಅಂತ ಅನ್ನಿಸ್ತು, ನಾವು ನಮ್ಮನೇಲೂ ಇದೆ ಅಂತ ಹೇಳಿ. ನಾವು ಇದಕ್ಕೆ ತುಂಬ ಕನೆಕ್ಟ್ ಆಗ್ತೀವಿ, ಹಾಗಾಗಿ ನನಗಿಲ್ಲಿಗೆ ಬರಬೇಕು ಅಂತ. ಮತ್ತು ನನ್ನ ಟೇಸ್ಟು ನಮ್ಮ ಮನೆಯವ್ರ ಟೇಸ್ಟು ಸ್ವಲ್ಪ ಒಂದೇ ಥರ ಇರುತ್ತೆ. ಹಾಗಾಗಿ ನಂಗೆ ಗೊತ್ತು ಅವ್ರಿಗೆ ಏನು ಇಷ್ಟ ಆಗುತ್ತೆ ಅಂತ. ಹಾಗಾಗಿ ನಾನು ಇದಕ್ಕೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗಬೇಕು ಅಂತ ಭಾಳ ಆಸೆ ಇತ್ತು ನನಗೆ. ಮೈಸೂರಿಗೆ ಹೋದರೆ ಇಲ್ಲಿಗೆ ಹೋಗಲೇಬೇಕು ಅನ್ನೋ ಆಸೆ ಇತ್ತು. ಅವರಿಗೂ ಭಾಳ ಅಂದರೆ ಭಾಳನೇ ಇಷ್ಟ ಆಯಿತು. ನಂಗೆ ಈ ಹಳಿ ಬಂಡಿ ನೋಡಿದಾಗ ಮಾತ್ರ ಭಾಳ ಖುಷಿ ಅನ್ನಿಸ್ತು, ನಮ್ಮನೇಲೂ ಒಂದು ಇದೆಯಲ್ಲ ಅಂತ ಖುಷಿ ಆಯಿತು. ದೊಡ್ಡೋರಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಮೊಬೈಲಿಗೆ ದುಡ್ಡು ಚಾರ್ಜ್ ಮಾಡಲ್ಲ, ಆದರೆ ಕ್ಯಾಮ್ರಾಗೆ ಮಾತ್ರ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಕೇಳ್ತಾರೆ ಅಲ್ಲೇ ಕ್ಯಾಮ್ರಾ ಏನಾದರೂ ಯೂಸ್ ಮಾಡ್ತೀರಾ ಅಂತ. ನೀವು ಕನ್ಫ್ಯೂಸ್ ಆಗಬೇಡಿ, ಯಾಕಂದರೆ ನಮ್ಮನೆಯವರು ನಾನು ವೀಡಿಯೋ ಮಾಡೋದ್ರಿಂದ ಕ್ಯಾಮ್ರದ್ದು ತೊಗೋಬಿಡ್ಲಾ ಅಂತ ಕೇಳ್ತಾಯಿದ್ರು. ಆಮೇಲೆ ನಾನು ಅವ್ರನ್ನ ಕೇಳಿದೆ, ಮೊಬೈಲು ಯೂಸ್ ಮಾಡ್ಬಹುದಾ ಅಂತ, ಅದನ್ನು ಮಾಡಿ ಅಂತ ಹೇಳಿದ್ರು. ಮತ್ತು ನಾವೆಲ್ಲಾದರೂ ನೋಡಿ ಕನ್ಫ್ಯೂಸ್ ಮಾಡಿಕೊಂಡು ಸುಮ್ಮನೆ 100 ರೂಪಾಯಿ ಎಕ್ಸ್ಟ್ರಾ ಟಿಕೆಟ್ ತೊಗೊತಾ ಇದ್ವಿ. ಯಾರಿಗಾದರೂ ಅಲ್ಲಿ ಹೋಗೋರಿಗೆ ಆ ಥರ ಕನ್ಫ್ಯೂಸ್ ಆದರೆ ನಾನು ಹೇಳ್ತಾ ಇರೋದು. ಎಷ್ಟು ಹಳೆ ಹಳೇ ಕಾರ್ಗಳಿದ್ವು ಗೊತ್ತಾ, ಮತ್ತು ಎಲ್ಲದೂ ಅಷ್ಟೇ ಅಷ್ಟು ಕ್ಲೀನಾಗಿ ಇಟ್ಟಿದ್ದರು. ನೋಡ್ಬೋದು ಹೆಂಗೆ ಪಳ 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 ಅಂತ ಹೊಳಿತಾ ಇದೆ ಅಂತ ಹೇಳಿ. ಎಲ್ಲ ಕಾರ್ಗಳು ಅಷ್ಟೇ ಕಂಡೀಷನಲ್ಲೇ ಇದ್ದಾವಂತೆ, ಓಡಿಸ್ಲೂಬಹುದಂತೆ ಅಂತ ಅಲ್ಲಿ ಯಾರೋ ಹೇಳ್ತಾ ಇದ್ದರು. ಹಾಗೆ ನಿಮಗೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇದು ಮುಂಡಿಗೆ ಅಂತ ಹೇಳ್ತಾರೆ. ಹಳೇ ಮನೆಗಳಲ್ಲಿ ಈ ಥರ ಕಂಬಗಳು ಇರುತ್ತೆ. ನಮ್ಮ ಹಳೆ ಮನೆಯಲ್ಲಿ ತುಂಬ ಈ ಥರ ಮುಂಡಿಗೆಗಳಿದ್ವು. ನಂಗೆ ಇದು ನೋಡಿದ ತಕ್ಷಣ ಅದು ನೆನಪಾಯಿತು. ನಮ್ಮ ಚಿಕ್ಕಪ್ಪ ಎರಡು ಮುಂಡಿಗೆ ಮಧ್ಯ ಮಲಗ್ತಾ ಇದ್ದ ಮಧ್ಯಾಹ್ನ, ಇದೇ ಥರ ಮುಂಡಿಗೆ, ಅದು ಜಗಲಿ ಮೇಲೆ ಮುಂಡಿಗೆ ಇತ್ತು ಎರಡು. ಆವಾಗ ಅಲ್ಲಿ ಗಣಪತಿ ಮತ್ತು ಗೌರಮ್ಮನ ಇಡ್ತಾಯಿದ್ರು. ನಂಗೆ ಆ ಮುಂಡಿಗೆ ನೋಡಿದಾಗ ನಮ್ಮ ಚಿಕ್ಕಪ್ಪ ಮಲಗೋದು ಅದೆಲ್ಲ ಒಂಥರ ನೆನಪು ಆಯಿತು. ನಮ್ಮ ಮನೆಯವ್ರು ಎಲ್ಲದ್ರ ಬಗ್ಗೆನೂ ಇನ್ಫಾರ್ಮೇಷನ್ ಓದ್ತಾ ಓದ್ತಾ ಇದ್ದರು. ಗಾಂಧೀಜಿಯವರು ಇದರಲ್ಲಿ ಓಡಾಡಿದ್ದು ಅಂತ ಅಲ್ಲಿ ಎಲ್ಲ ಬರೆದಿದ್ರು. ಪ್ರತಿಯೊಂದು ಕಾರಿನ ಮೇಲೂ ಎಲ್ಲದನ್ನು ಬರೆದಿದ್ದಾರೆ, ಆವಾಗಿನ ರೇಟು ಪ್ರತಿಯೊಂದು ಬರೆದಿದ್ದಾರೆ. ಯಾರಾದರೂ ಮೈಸೂರಿಗೆ ಬಂದರೆ ಖಂಡಿತ ಪಯಣಕ್ಕೆ ವಿಸಿಟ್ ಮಾಡಿ. ನನಗಂತೂ ಭಾಳ ಅಂದರೆ ಭಾಳನೇ ಇಷ್ಟ ಆಯಿತು. ಹೆಂಗೆ ಹೊಳಿತಾ ಇದ್ದಾವೆ ನೋಡಿ, ಪಳ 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 ಅಂತ ಹೊಳಿತಾ ಇದ್ದಾವೆ. ನಮ್ಮ ಹತ್ರ ಒಂದು ಕಾರು ಎರಡು ಕಾರು ಇದ್ರೂ ನಾವು ಇಷ್ಟು ನೀಟಾಗಿ ಇಟ್ಕೊಳ್ಳೋದಿಲ್ಲ, ಅವ್ರು ಎಷ್ಟು ಚೆನ್ನಾಗಿ ಇಟ್ಟಿದ್ದರು. ಇದಕ್ಕೆ ಡೋಲಿ ಅಂತ ಹೇಳ್ತಾರೆ. ಮುಂಚೆ ಎಲ್ಲ ಮದುಮಕ್ಕಳನ್ನು ಕೂಡ ಇದರಲ್ಲಿ ಕರ್ಕೊಂಡು ಹೋಗ್ತಾ ಇದ್ರಂತೆ. ನಮ್ಮೂರಲ್ಲಿ ಕೂಡ ಒಬ್ರು ಇದ್ದರು, ತುದಿ ಮನೆ ಅಮ್ಮನ ಹೆಸರು ನಂಗೆ ಮರ್ತೋಗಿದೆ, ಅವ್ರನ್ನ ಈ ಥರ ಡೋಲಿಲಿ ಕರ್ಕೊಂಡು ಬಂದಿದ್ರಂತೆ. ಆಮೇಲೆ ನನಗೆ ತುಂಬ ಇಷ್ಟವಾಗಿರೋ ಫೋಟೋಗಳಿತ್ತು. ನನಗೆ ತುಂಬ ಆಸೆ ಇದೆ ಈ ಥರ ರಾಜರ ಫೋಟೋನ ನಮ್ಮ ಮನೇಲಿ ಒಂದು ಹಾಕಬೇಕು ಅಂತೇಳಿ. ಇದು ಮಧ್ಯ ಇದೆಯಲ್ಲ, ಆ ರಾಜರ ಫೋಟೋ ನಮ್ಮ ಹಳೆ ಮನೆಯಲ್ಲಿ ಇತ್ತು ಒಂದು ಫೋಟೋ. ಹೀಗೆ ಜಗಲಿ ಹತ್ತಿ ಹೋಗಬೇಕಿದ್ರೆ ಇತ್ತು. ನಂಗೆ ಅದು ಯಾವಾಗಲೂ ನೆನಪಾಗುತ್ತೆ. ನಮ್ಮ ಚಿಕ್ಕಪ್ಪ ಅವರು ಈಗ ಹಳೆ ಮನೆ ಕೆಡಗಿದ್ಮೇಲೆ ಈ ಮನೆಗೆ ಶಿಫ್ಟ್ ಆದಾಗ ಆ ಫೋಟೋಗಳೆಲ್ಲ ಹೋಗಿದ್ದಾವೆ ಅಂತ ಹೇಳ್ತಾ ಇದ್ದ. ನನಗೆ ಆ ಕತ್ತಿ ಮೇಲೆ ಹಿಂಗೆ ಕೈ ಇಟ್ಕೊಂಡಿರೋದು ಅದು ಒಂಥರ ಕಣ್ಣಿಗೆ ಕಟ್ಟಿದ ಹಾಗಿದೆ. ನಾನು ಅದೇ ಚಿನ್ನಿಗೆ ಅದೇ ಮೈಸೂರಲ್ಲಿ ನಿನ್ನ ಫ್ರೆಂಡ್ಸ್ ಮನೇಲಿ ಯಾರ ಮನೇಲಾದರೂ ಫೋಟೋ ಇದ್ದರೆ ನಂಗೊಂದು ಫೋಟೋ ತೆಗೆದು ಹಾಕಕ್ಕೆ ಹೇಳು, ನಾನೊಂದು ಪ್ರಿಂಟ್ ಮಾಡಿ ನನಗೆ ನಮ್ಮನೆ ಏಣಿ ಮೆಟ್ಲು ಹತ್ತುತ್ತೀವಲ್ಲ ಆ ಮೆಟ್ಲ ಮೇಲೆ ಹಾಕಬೇಕು ಅನ್ನೋ ಆಸೆ ಇದೆ ನನಗೆ.
ಈ ಮೇಟಿ ಈಗಲೂ ಚಾಲ್ತಿಲಿದೆ.
ಈ ಬೈಕ್ಗಳಲ್ಲಿ ಸುಮಾರು ಬೈಕ್ಗಳು ನೆನಪಿತ್ತು ನೋಡಿ. ಹೇಳ್ತಾ ಹೋಗ್ತೀವಿ ನಾನು ನಮ್ಮ ಮನೆಯವರು.
ಸ್ಕೂಟರ್ ಲ್ಯಾಂಬ್ರೆಟಾ ತೋರಿಸ್ತೀನಿ.
ಲ್ಯಾಂಬ್ರೇಟಾ ಹಿಂದ್ಗಡೆ ಉದ್ದು ಅದು ಅದು
ಹ್ಞೂ, ಹೊಸಬರಿಗೆ ಅದೇ ವೆಸ್ಪಾ ಇದು. ಇದು ಬಜಾಜ್ ವೆಸ್ಪಾನೇ.
ಸ್ಕೂಟಿ, ಇದು ಲ್ಯಾಂಬ್ರೇಟಾ ಇದೆ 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 ಅಲ್ವಾ?
ಇದು ಸ್ಕೂಟಿ. ಹಾಂ, ಚೇತಕ್.
ಬಜಾಜ್ ಚೇತಕ್ ಇದು ನೋಡಿದ್ದೀವಿ, ಇದನ್ನು ನೋಡಿದ್ದೀವಿ. LML Vespa,
ಹ್ಞೂ,
ಇದು ರಾಯಲ್ ಎನ್ಫೀಲ್ಡ್. HD ಇಲ್ಲಲ್ಲ?
ಅಷ್ಟೇ ಇಲ್ಲ, ರಾಜ್ದೂತ್.
ರಾಜ್ದೂತ್, ಯಮಹ. ಇದು ನೋಡಿದ್ದೀರಾ?
ಅದು ನೋಡಿಲ್ಲ, ಟ್ರಂಪ್ ನೋಡಿಲ್ಲ.
ಅದೇ ಇದು ನೋಡಿದ್ದೀವಿ, ರಾಜ್ದೂತ್ ನೋಡಿದ್ದೀವಿ.
ರಾಜ್ದೂತ್ ಅದು ನೋಡಿದ್ದೀವಿ.
ಅದೇ ನಮ್ಮನೆಲ್ಲೂ ಇತ್ತದು, ನಮ್ಮ ಅಪ್ಪಾಜಿ ಹತ್ರ. ಇದೆಂತದ್ರಿ?
ವೆಲೋಸೆಟ್.
ಅಲ್ಲಿಟ್ಟಿರೋ ಸ್ಕೂಟರ್ಗಳಲ್ಲಿ ಎಲ್ಲದೂ ಸುಮಾರು ನಮಗೆ ಗೊತ್ತಿತ್ತು, ಕೆಲವೊಂದು ಗೊತ್ತಿರಲಿಲ್ಲ, ನಮ್ಮನೆಯವ್ರಿಗೂ ಗೊತ್ತಿರಲಿಲ್ಲ. ನಾನಂತೂ ಒಂಥರ ಹಳೆಯದಕ್ಕೆ ಕನೆಕ್ಟ್ ಆದಂಗೆ ಅನ್ನಿಸ್ತು ನನಗೆ. ಆಮೇಲೆ ಅಲ್ಲಿಂದ ನಾವು ಮೇಲಿಂದ ಇಳಿದು ಕೆಳಗೆ ಬರ್ತೀವಿ. ನೋಡ್ಬೋದು ನೀವು, ಆ ಥರ ರೌಂಡ ಮಾಡಿದ್ದಾರೆ, ಅಲ್ಲಿಂದ ಇಳಿದು ಬರೋದು. ಮತ್ತು ಕೆಳಗಡೆ ಕೂಡ ಇದೆ. ಇಲ್ಲಿ ಸ್ವಲ್ಪ ಬೇರೆ ಬೇರೆ ಥರದ್ದೆಲ್ಲ ಇತ್ತು. ಇದು ಮಿಲ್ಟ್ರಿ ಅವರದ್ದು, ಆಮೇಲೆ ಇವರು ವಿಷ್ಣುವರ್ಧನ್, ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು ಯೂಸ್ ಮಾಡಿರೋ ಕಾರಿತ್ತು. ತುಂಬ ಜನ ಅಲ್ಲೆಲ್ಲ ನಿಂತ್ಕೊಂಡು ಫೋಟೋಗಳನ್ನ ಕೂಡ ತೆಕ್ಕೊತಾ ಇದ್ದರು. ಇದರಲ್ಲಿ ನಂಗೆ ಯಾವುದೂ ಗೊತ್ತಿರಲಿಲ್ಲ. ಈ ಕಾರು ಬ್ಲ್ಯಾಕ್ ಕಲರ್ದೊಂದಿದೆ ಗೊತ್ತಾ, ಟ್ಯಾಕ್ಸಿ, ಇದು ಮಾತ್ರ ನಂಗೆ ಗೊತ್ತು. ಬಾಂಬೆಲಿ ಈ ಟ್ಯಾಕ್ಸಿಗಳು ತುಂಬ ಓಡಾಡ್ತಾ ಇತ್ತು. ನಮ್ಮನೆಯವ್ರು ಹೇಳಿದ್ರು ಇವಾಗೆಲ್ಲ ಬ್ಯಾನ್ ಆಗಿದೆ ಅಂತ ಹೇಳ್ತಾಯಿದ್ರು. ಇದು ಅಂಬಾಸಿಡರ್ ಅಂತೂ ಗೊತ್ತೇ ಗೊತ್ತಲ್ವಾ, ಎಲ್ಲರಿಗೂ ಗೊತ್ತಿರುತ್ತೆ. ಇದು ನೋಡಿ ವಿಷ್ಣುವರ್ಧನ್ ಅವರು ಕಾರಂತೆ. ತುಂಬ ಜನ ಅಲ್ಲಿ ನಿಂತ್ಕೊಂಡು ಫೋಟೋ ಕೂಡ ತೆಗೆಸ್ಕೊತಾ ಇದ್ರು. ಇದು ಲಾರಿಗಳು ನೋಡೋದಕ್ಕೆ ಇಷ್ಟು ದೊಡ್ಡ ಅನಿಸುತ್ತೆ, ಅಲ್ಲಿ ಎಷ್ಟು ಸಣ್ಣ ಸಣ್ಣ ಇದೆ ಗೊತ್ತಾ. ಹಳೇ ಮೂವಿಗಳಲ್ಲಿ ಇರುತ್ತೆ ನೋಡಿ ನೀವು, ಬ್ಲ್ಯಾಕ್ ಆ್ಯಂಡ್ ವೈಟ್ ಮೂವಿಗಳಲ್ಲಿ ಈ ಥರ ಲಾರಿಗಳು ಎಲ್ಲ ಇರುತ್ತೆ. ನಂಗೆ ಅದು ನೋಡಿ ಖುಷಿ ಅಂತ ಅನ್ನಿಸ್ತು. ನಿಮಗಿಲ್ಲಿ ನೋಡೋಕೆ ದೊಡ್ಡ ಅನಿಸುತ್ತೆ, ಆದರೆ ಅಷ್ಟು ದೊಡ್ಡ ಇಲ್ಲ ಅದು. ನೋಡೋಕೆ ಒಂಥರ ಅಬ್ಬರ ಅನಿಸುತ್ತೆ, ಆದರೆ ಸಣ್ಣ ಇದ್ದಾವೆ. ಅಂದರೆ ಸಣ್ಣ ಏನಲ್ಲ, ದೊಡ್ಡಕ್ಕೆ ಇದ್ದಾವೆ, ಆದರೆ ಇವಾಗಿನ ಲಾರಿಗೆ ಹೋಲಿಸಿದ್ರೆ ಸಣ್ಣ ಇದ್ದಾವೆ ಅಂತ. ಇದು ನೋಡಿ ನಂಗೆ ಖುಷಿ ಅನ್ನಿಸ್ತು. ಟೈರ್ಗಳು ಹೆಂಗಿತ್ತು ಗೊತ್ತಾ, ಹಮ್ಮರ್ ಅಂತಾರೆ ಗೊತ್ತಾ, ಸ್ವಲ್ಪ ಆ ಥರ ಇತ್ತು.
ಇದೆಲ್ಲ ಏನಂದರೆ ಇದಕ್ಕೆ ಏನೋ ನಮ್ಮ ಆರ್ಮಿಗಳಿಗೆ ಕೊಡೋದು. ಇದು ಚೆನ್ನಾಗಿತ್ತು ಗೊತ್ತಾ, ಎಲ್ಲ ಮರದ್ದೇ ಮಾಡಿದ್ರು. ಇಲ್ಲಿ ನಾನು ನಮ್ಮನೆಯವರು ಒಂದು ಫೋಟೋ ತೆಕ್ಕೊಂಡ್ವಿ. ತುಂಬ ಜನ ಫೋಟೋನೂ ಕೂಡ ಕ್ಲಿಕ್ ಮಾಡ್ತಾಯಿದ್ರು. ಇದು ಒಂದೇನೆಂದರೆ ತಿರುಗ್ತಾ ಇತ್ತು, ಹಾಗಾಗಿ ನಾನು ಒಂದೇ ಕಡೆ ನಿಂತ್ಕೊಂಡ್ರೆ ಸಾಕು, ಅದಾಗೇನೆ ಬರ್ತಾಯಿತ್ತು. ಇದೆಲ್ಲ ನಮ್ಮ ಗೊತ್ತಿರೋಂಥದ್ದೇ, ಮರ್ಸಿಡೀಸ್ ಅಂತೆ, ಬೆಂಜ್ ಅಂತೆ, ರೋಲ್ಸ್ ರಾಯಿ ಅದೆಲ್ಲ ಇತ್ತು. ಅದೆಲ್ಲ ನಿಮಗೇನು ತೋರಿಸೋ ಅವಶ್ಯಕತೆ ಇರೋದಿಲ್ಲ, ತುಂಬ ಜನ ನೋಡಿರ್ತಾರೆ. ಆದರೆ ಇದು ಹಳೇದೇನೆ, ಆದರೆ ಆವಾಗ ತೋರಿಸಿರೋಷ್ಟು ಹಳೇದಲ್ಲ. ಮಕ್ಕಳಂತೂ ಏನು ಎಂಜಾಯ್ ಮಾಡ್ತಾಯಿದ್ವು ಗೊತ್ತಾ ಪಾಪ. ಅಂದರೆ ಅವರು ಕರ್ಕೊಬಂದಿರೋರು ಟೀಚರ್ಗಳು, ಅವರಿಗೆ ಪಾಪ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾಯಿದ್ರು. ಹಾಗಾಗಿ ಕೇಳ್ತಾಯಿದ್ವು ಅವು ಕೂಡ ಕೆಲವೊಂದು ಹುಡುಗರು. ನನಗೆ ತುಂಬ ಇಷ್ಟ ಆಗಿದ್ರು ಅಂದರೆ ಈ ಮುಂಡಿಗೆಗಳು ಏನು ಚೆನ್ನಾಗಿದೆ ಗೊತ್ತಾ. ನಾನು ನಮ್ಮನೆಯವರು ಕುತ್ಕೊಂಡು ಅಲ್ಲಿ ನಾವು ಕೂಡ ಒಂದು ಫೋಟೋನ ತೆಗೆಸ್ಕೊಂಡ್ವಿ. ಹಳೆ ಮನೆ ಇದ್ದಂಥವ್ರಿಗೆ ಇದೆ, ಇದಕ್ಕೆಲ್ಲ ನೀವು ಕನೆಕ್ಟ್ ಆಗ್ತೀರಾ, ಈ ಥರ ಮುಂಡಿಗೆಗಳು ಅದಕ್ಕೆಲ್ಲ ಕನೆಕ್ಟ್ ಆಗ್ತೀರಾ.
ಇದಕ್ಕೆ ಮೆಟಡೋರ್ ಅಂತಾರೆ. ಇದಕ್ಕೆ ಎಷ್ಟು ಚೆನ್ನಾಗಿ ಬಣ್ಣ ಹೊಡೆದಿದ್ರು ಗೊತ್ತಾ. ನಾವು ಈ ಮೆಟಡೋರಲ್ಲಿ ಒಂದೆರಡು ಕಡೆ ಟೂರ್ ಕೂಡ ಹೋಗಿದ್ವಿ, ಎಲ್ಲ ಸ್ಕೂಲಲ್ಲಿ ಇರ್ತಾ ಹೋಗಿದ್ದು ನಂಗೆ ನೆನಪಿತ್ತು. ಹಾಗೆಯೇ ಅಲ್ಲಿಂದ ಮತ್ತೆ ಕೆಳಗೆ ಬಂದರೆ ಇಲ್ಲಿ ನಿಮಗೆ ಹಳೆಯ ವಸ್ತುಗಳೆಲ್ಲ ಅಂದರೆ ಇದೆ. ಈಗ ಹಳೆ ಮನೆಗಳಲ್ಲಿ ಇರೋಂಥ ವಸ್ತುಗಳೆಲ್ಲ ಇತ್ತು. ಇದೆಲ್ಲ ಸುಮಾರು ನನಗೆ ಪರಿಚಯ ಆಯಿತು, ಸುಮಾರೆಲ್ಲ ನನಗೂ ಪರಿಚಯ ಇರಲಿಲ್ಲ. ಇದೆಲ್ಲ ಒತ್ತು ಶಾವಿಗೆ ಮಾಡ್ತಾರಲ್ವ ಅದು, ಹಾಗೆ ಸಾಂಬಾರ್ಗೆ ಬಟ್ಲಂತೆ, ಊಟಕ್ಕೆ ನೀಡೋಂಥದ್ದು.
ಕಾಯಿ ತುರಿಯೋದು ನೋಡ್ರಿ ಎಷ್ಟು ಸಣ್ಣ ಇತ್ತು.
ಆಮೇಲೆ ಬುಟ್ಟಿ ಇತ್ತು. ನಮ್ಮ ಹಳೆ ಮನೇಲಿ ಆ ಥರ ಬುಟ್ಟಿ ಇತ್ತು. ಮುಂಚೆ ಎಲ್ಲ ಈ ಥರ ಬುಟ್ಟಿಲಿ ಬಂಗಾರ ಹಾಕಿಡ್ತಾಯಿದ್ರು ಅನಿಸುತ್ತೆ. ಆ ಬುಟ್ಟಿ ನಮ್ಮ ಹಳೆ ಮನೇಲಿ ಒಂದಿತ್ತು. ಅವರು ಈಗ ಮನೆಯೆಲ್ಲ ಬದಲಾಯಿಸಿದ್ಮೇಲೆ ಅದು ಎಲ್ಲೆಲ್ಲಿ ಹೋಗಿದ್ದಾವೋ ಏನೋ ಗೊತ್ತಿಲ್ಲ. ನಾನು ನನ್ನ ಅತ್ತೆ ಮಗ ಒಬ್ಬ ನಿರಂಜನ ಅಂತ ಇದ್ದಾನೆ, ಅವನು ನಾನು ಮೇಲ್ಮೆತ್ತಿ ಮೇಲೆ ಇವನ್ನ ಎಂತೆಂಥವೆಲ್ಲ ಇರ್ತಿದ್ವು, ಅವನ್ನೆಲ್ಲ ನೋಡಿದವರೇ ನಾವು. ಇದು ಬಾಗ್ಮರ್ಗಿ ಅಂತ ಹೇಳ್ತಾರೆ, ಅನ್ನ ಬಸಿತಾರೆ ಗೊತ್ತಾ, ಅದಕ್ಕೆ ಇದು ಬಾಗ್ಮರ್ಗಿ ಅಂತ ಹೇಳ್ತಾರೆ. ಇದು ನಮ್ಮ ಗಂಡನ ಮನೆ ಕಡೆ ಇದೆ, ನಮ್ಮ ತಾಯಿ ಮನೆ ಕಡೆ ಅದು ಇಲ್ಲ. ಇದು ಏನು ಗೊತ್ತಾ, ಕೊಡಪಾನ ಎಲ್ಲ ಬಿದ್ದರೆ ಎತ್ತುತ್ತಾರಲ್ವ ಅದು ಪಾತಾಳ ಗರುಡ ಅಂತಾರೆ. ಅದು ನಮ್ಮನೆ ದೊಡ್ಡ ಮನೇಲೇ ಇನ್ನೂ ಹಳೇ ದೊಡ್ಡದಿತ್ತು ಅದು. ರಾಟೆ ಅದು ಅಂದರೆ ನೀರು ಸೈಯೋದು. ಇದು ಏತ ನೀರಾವರಿ. ನಾನು ಇದನ್ನು ಕಣ್ಣಾರೆ ನೋಡಿದ್ದೀನಿ, ಹಾಗಾಗಿ ನನಗೆ ಇದು ನೋಡಿದ ತಕ್ಷಣ ಗೊತ್ತಾಯಿತು. ಇದರಲ್ಲಿ ನಾವು ಮಾಗಡಿಗೆ ನಡ್ಕೊಂಡು ಹೋಗ್ತಾ ಇದ್ವಿ ನಾನು ನಮ್ಮಮ್ಮ. ಆವಾಗ ಅಲ್ಲಿ ಗದ್ದೆಗೆ ನೀರನ್ನು ಇದೇ ಥರ ಹಾಯಿಸ್ತಾ ಇದ್ರು. ನನಗಿದು ನೆನಪಿದೆ, ಹಾಗಾಗಿ ನನಗೆ ಇದು ಗೊತ್ತಾಯಿತು. ನಮ್ಮನೆಯವರು ಕೂಡ ಅದನ್ನು ಕಂಡು ಹಿಡಿದ್ರು, ನನಗೆ ಖುಷಿ ಅಂತ ಅನ್ನಿಸ್ತು. ಇದು ನೊಗ ಅಂತ ಹೇಳ್ತಾರೆ. ಎಲ್ಲದೂ ನಂಗೆ ಗೊತ್ತಿತ್ತು. ನಮ್ಮನೆಯವ್ರು ಅದೇ ಅಂತಿದ್ರು, ನಿಂಗೆಲ್ಲದೂ ಗೊತ್ತಿದೆ ಬಿಡೆ ಅಂತ ಹೇಳ್ತಾಯಿದ್ರು. ಅದು ಖುಷಿ ಆಯಿತು. ಇದು ತಿಜೋರಿ ಅಂತಾರೆ. ಹಿಂದೆಲ್ಲ ಇದೇ ಇದರಲ್ಲೇ ಬಂಗಾರ ಇಡ್ತಾಯಿದ್ರು. ಇದು ಕಮ್ಮಿ ಅಂದರೂ ಒಂದು 7-8 ಕ್ವಿಂಟಾಲ್ ಇರುತ್ತೋ ಏನೋ, ಅಷ್ಟು ವಜಾ ಇರುತ್ತೆ. ಅದಕ್ಕೊಂದು ಸ್ಟ್ಯಾಂಡ್ ಇರುತ್ತೆ, ಸ್ಟ್ಯಾಂಡ್ ಮೇಲೆ ಅದನ್ನು ಇಡ್ತಾರೆ. ಯಾರ್ಯಾರ ಮನೇಲಿ ತಿಜೋರಿ ಇವಾಗಲೂ ಇದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮಮ್ಮನ ಚಿಕ್ಕಪ್ಪೊಬ್ಬರು ಮನೆ ತೀರೋದ್ರು ಗೊತ್ತಾ, ಅವ್ರ ಮನೆಯಲ್ಲಿ ಇದೆ. ನಾನು ಯಾವಾಗಾದ್ರೂ ಇನ್ನೊಂದ್ಸಲ ಹೋದಾಗ ನಿಮಗೆ ಆ ತಿಜೋರಿ ಇದು ವಿಡಿಯೋನ ಮಾಡಿ ತೋರಿಸ್ತೀನಿ. ಏನೋ ಒಂಥರ ನಂಗೆ ಹಳೆಯ ವಸ್ತುಗಳು ಹಳೆಯದೆಲ್ಲ ನೋಡಿದಾಗ ನಂಗೆ ಒಂಥರ ಹಳೆ ಹಳೆಯದೆಲ್ಲ ನೆನಪಾಯಿತು. ಇವತ್ತು ನಂಗೆ ಭಾಳ ಅಂದರೆ ಭಾಳ ಖುಷಿ ಆಯಿತು. ಇದು ಲಾಟಿನ್ಗಳು, ನಾವು ಇದರಲ್ಲಿ ಸುಮಾರು ಲಾಟಿನ್ಗಳನ್ನ ನೋಡಿದ್ದೀವಿ. ನಾನು ನಿಮಗೊಂದ್ಸಲ ತೋರಿಸಿದ್ದೆ ಲಾಟಿನ್ಗೆ ಹಾಕೋ ಮೆಂಟಲ್ ಅಂತ ಹೇಳ್ತಾರೆ ಅಂತ ಹೇಳಿ, ಅದಕ್ಕೆ ಯಾಕೆ ಹಂಗೆ ಅಂತಾರೋ ಗೊತ್ತಿಲ್ಲ. ಹಾಗೆಯೇ ಪಯಣ ಮುಗಿಸಿ ಈಗ ನಮ್ಮ ಊರ ಕಡೆ ಪಯಣ ಶುರುವಾಯಿತು. ಇಲ್ಲಿಂದ ನೆಕ್ಸ್ಟು ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ನೀವು ಕಾದು ನೋಡ್ತಾ ಇರಿ.
ಗೊತ್ತಾಗುತ್ತೆ ನಿಮಗೆ, ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.